ಹನ್ನೊಂದುವರೆಗೆ ಮಧ್ಯದಲ್ಲಿ ಸೈಫುದ್ದೀನ್ ದೀನ್ ಹತ್ಯೆ ಆಗಿದೆ ಆ ಪ್ರಕರಣದಲ್ಲಿ ಈಗಾಗಲೇ ಮೂರು ಜನ ಆರೋಪಿಗಳನ್ನು ಮೊದಲು ನಾವು ಅರೆಸ್ಟ್ ಮಾಡಿದ್ದೀವಿ ಘಟನಾ ಸ್ಥಳದಲ್ಲಿ ಇದ್ದು ಅವರ ಮೇಲೆ ತಲ್ವಾರಿಂದ ಮತ್ತೆ ರಾಡಿಂದ ಅಥವಾ ಇತರ ವೆಪನ್ಸ್ ಇಂದ ದಾಳಿ ಮಾಡಿದಂತ ಮೂರು ಜನರನ್ನು ಮಾಡಿ ನ್ಯಾಯಾಲಯವನ್ನು ಪ್ರೊಡ್ಯೂಸ್ ಮಾಡಿ ಪೊಲೀಸ್ ಕಸ್ಟಡಿಯಲ್ಲಿ ತಗೊಂಡಿದ್ದೀವಿ ಆ ತನಿಖಾ ವೇಳೆ ಇಂಟರಿಗೇಷನ್ ಅಲ್ಲಿ ನಮಗೆ ಕೆಲವೊಂದು ವಿಷಯಗಳು ಸ್ವಲ್ಪ ತಿಳಿದುಕೊಂಡಿದೆ ಮೊದಲನೇದಾಗಿ ಇವರು ಮೂರು ಜನ ವ್ಯಕ್ತಿಗಳು ಸೈಫನ್ನು ಅಟ್ಯಾಕ್ ಮಾಡೋಕ್ಕೆ ಅಥವಾ ಮರ್ಡರ್ ಮಾಡೋಕ್ಕೆ ವೈಯಕ್ತಿಕ ಕಾರಣಗಳಿದೆ ಆದರೆ ಆ ವೈಯಕ್ತಿಕ ಕಾರಣಗಳಿರುವ ಮೂರು ಜನರನ್ನು ಐಡೆಂಟಿಫೈ ಮಾಡಿ ಇನ್ನೂ ಕೆಲವರು ಇವರನ್ನು ಬಳಸಿಕೊಂಡು ಈ ಮರ್ಡರನ್ನು ಮಾಡಿದ್ದಾರೆ ಅದು ನಮಗೆ ತನಿಖೆಯಲ್ಲಿ ತಿಳಿದುಕೊಂಡಿದೆ ಇದು ವೈಯಕ್ತಿಕ ಕಾರಣಗಳೀಗ ಮೊಹಮ್ಮದ್ ಫೈಜಲ್ ಹೇಳ್ತಾರೆ ನನ್ನ ಹೆಂಡತಿಯಲ್ಲಿ ತುಂಬ ಕಿಪ್ಲೂ ಕೊಟ್ಟಿದ್ದಕ್ಕೆ ಆಗಿದೆ ಆಕ್ಚುಲಿ ಮತ್ತೆ ಫರ್ದರ್ ಅನಾಲಿಸಿಸ್ ಮಾಡಿದಾಗ ಇವರ ಮಧ್ಯದಲ್ಲಿ ಸೆಲ್ಫು ಮತ್ತೆ ಫೈಝಲ್ಲದೆ ರೀತಿ ಇಲ್ಲ ಇವರ ಮಧ್ಯದಲ್ಲಿ ಕಾನ್ವರ್ಸೇಷನ್ ಸುಮಾರು ನಮಗೆ ಕಾಲ್ ಬೇಕಾರೆ ಕಾರ್ಡ್ಸ್ ಅಲ್ಲೂ ಮತ್ತೆ ಇದರಲ್ಲೂ ಕಂಡು ನಮಗೆ ಕಿರುಕುಳ ಕೊಡ್ತಾ ಇದ್ರೆ ಇಷ್ಟು ಕಾಲ್ಸ್ ಆಗ್ತದೆ ಅಂತ ನಾವು ಮತ್ತೆ ಮತ್ತೆ ನೋಡಿದಾಗ ಇವರು ಮಾತಾಡ್ತಿದ್ದು ಹೌದು ಬಟ್ ತುಂಬ ಕಾನ್ಫ್ಲಿಕ್ಟಿಂಗ್ ರೀತಿಯಲ್ಲಿ ಇದೆ ಅಂತ ನಮಗೆ ಪ್ರಾಥಮಿಕವಾಗಿ ಕಂಡು ಬಂದಿದೆ ಮತ್ತೆ ಫರ್ದರ್ ಅನಾಲಿಸಿಸ್ ಮಾಡಿದಾಗ ಈ ಘಟನಾ ಆಗಿರೋ ದಿನ ಬೆಳಗ್ಗೆ ಸೈಫ್ ಮಂಗಳೂರು ಹೋಗಿ ಆದ್ರೆ ಫೈಜಲ್ ಅವರನ್ನು ಕರೆದು ಈ ಮನೆ ಏನು ಇದೆ ಅಲ್ಲಿಗೆ ಇಲ್ಲಾದ್ರೆ ಸೈಫ್ ಓಪನ್ ಆಗಿ ಹೋಗೋ ಪ್ರಶ್ನೆ ಇಲ್ಲ ಯೂಶ್ಲಿ ಹೋಗಲ್ಲ ಅವ್ರ ಮೇಲೆ ಸುಮಾರು ಕೇಸ್ ಬಟ್ ಫೈಜಲ್ ಹೇಳ್ತಾರೆ ನನ್ನ ಬೈಫ್ ನಿಮಗೋಸ್ಕರ ಅಲ್ಲಿ ವೇಟ್ ಮಾಡ್ತಿದ್ದಾರೆ ಅಂತ ಹೇಳಿ ಅಲ್ಲಿಗೆ ಬರ್ತಾರೆ ಅಂತ ಹೇಳಿ ಸುಳ್ಳು ಹೇಳಿ ಅದನ್ನು ವೆರಿಫೈ ಮಾಡಕ್ಕೆ ಅವರ ಫೋನಲ್ಲಿ ನನಗೂ ಕಾಲ್ ಮಾಡಿದ್ದಾರೆ ಇಲ್ಲ ಸಹ ಆ ಚಿಲ್ಲರ್ ಹೌದು ನನಗೆ ಬರ್ತಾ ಇದ್ದೀನಿ ಅಂತ ಸೈಟ್ ಕನ್ಫರ್ಮೇಷನ್ ಆ ರೀತಿ ಟ್ರ್ಯಾಕ್ ಮಾಡಿ ಅವನ ಅಲ್ಲಿ ಕರ್ಕೊಂಡ್ಬಂದು ಮಾರ್ಡರ್ ಮಾಡಿದ ನಮಗೆ ಖಚಿತವಾಗಿ ಮಾಹಿತಿ ಒಂದು ಸುಮಾರು ತಿಂಗಳಿಂದ ಇದ್ರ ಸಂಚು ನಡೀತಾ ಇದ್ರು ಕನಿಷ್ಟ ಒಂದು ಲಾಸ್ಟ್ ಒಂದು ಒಂದೂವರೆ ಎರಡು ತಿಂಗಳಲ್ಲಿ ಇದನ್ನು ಫೈನಲೈಸ್ ಮಾಡಿ ಮಾಡಿದ್ರು ನಮಗೆ ತಿಳಿದು ಬಂದಿದೆ ಇದೇನೋ ವೈಯಕ್ತಿಕ ಕಾರಣಗಳು ಇರೋದ್ರಿಂದ ಸಿಟ್ಟು ಮೇಲೆ ಮಾಡಿರೋ ಮಾಡ ಪ್ರತಿ ಮೂರು ಜನರಿಗೆ ಇತ್ತು ಅದರಲ್ಲಿ ಸುಮಾರು ಜೆನ್ಯೂನ್ ಮೆಟ್ರಿಕ್ಸ್ ಇದೆ ಆದರೆ ಇದರ ಹಿಂದ್ಗಡೆ ಇದು ಪ್ರಾಥಮಿಕವಾಗಿ ನಮಗೆ ಕಂಡು ಬಂದಿರುವಂಥದ್ದು ಹಣಕಾಸಿನ ವಿಚಾರದಲ್ಲಿ ದುಡ್ಡಿನ ವಿಚಾರದಲ್ಲಿ ಸೈಫನ್ನು ಮಾಡಬಹುದಾಗಿರೋದಂತ ನಮಗೆ ಪ್ರಾಥಮಿಕವಾಗಿ ತನಿಖೆಯಲ್ಲಿ ಕಂಡು ಇದರಲ್ಲಿ ಈ ಪ್ರಕರಣದಲ್ಲಿ ಆಲ್ರೆಡಿ ಇರೋದು ಎಂಬವರನ್ನು ನಾವು ಅರೆಸ್ಟ್ ಮಾಡಿ ಮನೆ ಮೇಲೆ ಪೊಲೀಸ್ ಮಾಡಿ ಈಗ ಪೊಲೀಸ್ ಇದ್ದಾರೆ ಮುಂದೆ ಅವರು ಹೆಸರು ದರ್ಶಕ ಮಾಡಿದ್ದೀವಿ ಬಟ್ ಈ ಸಂಚು ಎರಡು ಇಬ್ಬರಿಗೂ ಲೆವೆಲಲ್ಲಿ ಮುಗ್ತಿಲ್ಲ ಮುಂದೆನೂ ಆರೋಪಿಗಳನ್ನು ನಾವು ಅಷ್ಟೆ ತಗೊಂಡು ಇಂಟ್ರಗೇಷನ್ ಮಾಡಿ ಮತ್ತೆ ಕ್ಲಿಯರ್ ಆಗಿ ಇದರಲ್ಲೂ ಸಂಚು ಬಗ್ಗೆ ಅಥವಾ ಪ್ಲಾನಿಂಗ್ ಬಗ್ಗೆ ಇನ್ನೂ ಒಂದು ತನಿಖೆಯಲ್ಲಿ ಕಂಡು ಬರಲಿಕ್ಕೆ ಸದ್ಯಕ್ಕೆ ನಮಗೆ ಖಚಿತವಾಗಿ ಮಾಹಿತಿ ಬಂದಿರೋದು ಮತ್ತು ಪ್ಲಾನಿಂಗ್ ಮಾಡೋದು ಈಗ ಒಂದು ಅಡಿಷನ್ ಅಷ್ಟಾಗಿದೆ ಈಗಾಗಲೇ ನಮ್ಮ ಡಿ ಎಸ್ ಪಿ ಉಡುಪಿಯವರ ನೇತೃತ್ವದಲ್ಲಿ ಮತ್ತು ಅಲ್ಪೆ ಇನ್ಸ್ಪೆಕ್ಟರ್ ಅವರ ನೇತೃತ್ವದಲ್ಲಿ ತನಿಖೆಯಲ್ಲಿ ಫರ್ದರ್ ಡೀಟೇಲ್ಸ್ ಇನ್ನು ತನಿಖೆ ಮುಂದುವರೆದು ಮತ್ತೆ ಅದರಲ್ಲಿ ಪ್ರೋಗ್ರೆಸ್ ಆಗ್ತೀವಿ ಯಾವುದೇ ಸಾಮಾಜಿಕ ಜಾಲತಾಣಗಳಲ್ಲಿ ಪರೀಕ್ಷೆಗೆ ಸುಮಾರು ಅಭಿಪ್ರಾಯಗಳು ಅವೆಲ್ಲ ಇದೆಲ್ಲ ಕೊಡುತ್ತೆ ಶಾಸ್ತ್ರ ಸೈಂಟಿಫಿಕ್ ಆಗಿ ಪ್ರಾಪರ್ ಆಗಿ ತನಿಖೆ ಇದೆ ಹಾಗಾಗಿ ಇದರಲ್ಲಿ ಸಂಚಿನಲ್ಲಿ ಯಾರು ಭಾಗವಹಿಸ್ತಾರೋ ಅವರೆಲ್ಲರಿಗೂ ನಾವು ಈ ಪ್ರಕರಣದಲ್ಲಿ ವಶಕ್ಕೆ ತಗೊಳ್ತೀವಿ ಕಾನೂನು ಈ ಹೇಳಿ ಒಂದು ಹಂತ ತನಕ ಇತ್ತು ಬಟ್ ಅವಳು ಸಹನ್ನೇ ಯೂಸ್ ನಮಗಿತ್ತು ಕನಿಷ್ಠ ಒಂದು ವರ್ಷದಿಂದ ಮಾತುಕತೆ ಆಗ್ತದೆ